Hi, welcome back to Cherry Vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇದು ಟ್ಯೂಸ್ಡೇ ಈವ್ನಿಂಗ್ ರೊಟೀನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ ಬಿಟ್ವೀನ್ ಸ್ವಲ್ಪ ಪಾತ್ರೆಗಳೆಲ್ಲ ವಾಶ್ ಮಾಡಿದ್ದಿತ್ತು, ಅದನ್ನು ಜೋಡಿಸ್ಕೊಂಡು ಸೊ ಹಾಗೆ ಅಡುಗೆಗೂ ಇಟ್ಕೊಂಡು ನಿಮ್ಮ ಜೊತೆ ಕೆಲವೊಂದು ವಿಷಯಗಳ ಬಗ್ಗೆ ಮಾತಾಡೋಣ ಅಂತ ಹೇಳ್ಬಿಟ್ಟು ವಿಡಿಯೋನ ಸ್ಟಾರ್ಟ್ ಮಾಡಿದೆ. ಸೊ ಇಲ್ಲಿ ತಮ್ಲೈ ನೋಡಿದ್ರೆ ಗೊತ್ತಾಗತ್ತೆ ಏನು ಬಗ್ಗೆ ಟಾಪಿಕ್ ಇರ್ಬೋದು ಅಂತ. ಸೊ ನನಗೆ ಈ ಬಿಸಿಲು, ಮಳೆ, ಚಳಿಗಾಲ ಅಂತ ಯಾವ ಥರ ಸೀಸನ್ ಇರುತ್ತೆ, ಅದೇ ಥರ ನಮ್ಮ ಲೈಫ್ನಲ್ಲೂ ಕೂಡ ಕೆಲವೊಂದು ವಾತಾವರಣಗಳು ಇರುತ್ತೆ. ಮದುವೆ ಮುಂಚೆ, ಮದುವೆ ಆದಮೇಲೆ. ಸೊ ಇದು ಕೂಡ ನಮ್ಮ ನೇಚರ್ ಥರನೇ ನಮ್ಮ ಲೈಫು ಕೂಡ. ಮನೆ ಅಮ್ಮ ಮದುವೆಗೆ ಮುಂಚೆ ನಾವು ಅಮ್ಮನ ಮನೇಲಿದ್ದಾಗ ಯಾವ ಥರ ಇರ್ತೀವಿ, ಅದಾದಮೇಲೆ ಮದುವೆ ಆದಮೇಲೆ ನಾವು ಅತ್ತೆ ಮನೆಗೆ ಹೋದಾಗ ನಾವು ಯಾವ ಥರ ಬದಲಾವಣೆ ಮಾಡಿಕೊಳ್ಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಾ, ಸೊ ನಾನು ಮದುವೆ ಮಾಡ್ಕೊಂಡಾಗ ನಾನು ಯಾವ ಥರ ಚೇಂಜಸ್ ಮಾಡಿಕೊಂಡೆ ಅಂತ ಹಾಗೆ ಮಾತಾಡ್ಕೊಂಡು ಹೋಗೋಣ ಬನ್ನಿ. ಸೊ ಇಲ್ಲಿ ಅಡುಗೆನೂ ಆಗ್ತಾಯಿರಲಿ, ಅದ್ರ ಜೊತೆಗೆ ನಾನು ನಿಮ್ಮ ಜೊತೆ ಕೆಲವೊಂದು ವಿಷಯಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ ಏನಂತ ಹೇಳಿದ್ರೆ, ನಾನು ಅಮ್ಮ ಮನೇಲಿದ್ದಾಗ ಎಲ್ಲ ಕೆಲಸನೂ ಮಾಡ್ತಾಯಿದ್ದೆ. ಕೆಲಸನೂ ಮಾಡಿಕೊಂಡು, ಮನೇಲಿ ಕೆಲಸನೂ ಮಾಡಿಕೊಂಡು, ಇನ್ ಬಿಟ್ವೀನ್ ನಾನು ಆಫೀಸ್ ಕೂಡ ಹೋಗ್ತಾಯಿದ್ದೆ. ಆವಾಗ ನನಗೆ ಅಡುಗೆದು ಅದೆಲ್ಲ ನನಗೆ ಅಷ್ಟೊಂದು ತಲೆಗೆ ಹೋಗ್ತಾ ಇರಲಿಲ್ಲ. ಬಟ್ ಮಾಡ್ತಿದ್ದೆ. ಅಮ್ಮ ಎಲ್ಲಾದರೂ ಊರಿಗೆಲ್ಲ ಹೋದಾಗ ನಾನು ಅಡುಗೆ ಕೂಡ ಮಾಡ್ತಿದ್ದೆ, ಮನೆ ಮೇಂಟೈನ್ ಮಾಡ್ತಿದ್ದೆ. ಬಟ್ ಕೆಲವು ವರ್ಷಗಳು ಆಗ್ತಾ ಆಗ್ತಾ ನಾನೇನು ಮಾಡಿದೆ, ಕೆಲಸದ ಕಡೆ ಕಾನ್ಸಂಟ್ರೇಷನ್ ಜಾಸ್ತಿ ಮಾಡಿದೆ. ಮನೆ ಕೆಲಸ ಅದಾದಮೇಲೆ ಈ ಅಡುಗೆ ಸ್ವಲ್ಪ ಕಮ್ಮಿ ಮಾಡಿದೆ. ಬಟ್ ಪೂಜೆ ಅದೆಲ್ಲ ಮುಂಚೆಯಿಂದನೂ ನಾನು ಮಾಡ್ತಾನೇ ಇದ್ದೆ. ಸೊ ಅಡುಗೆ ಮಾಡೋದು ಅಂದರೆ ನನಗೆ ಫಸ್ಟಿಂದನೂ ಸ್ವಲ್ಪ ಪ್ಯಾಷನ್ ಇತ್ತು. ಬಟ್ ನಾನು ಜಾಬ್ಗೆ ಸೇರಿ ಒಂದು ನಾನು ನನ್ನ ವರ್ಕ್ ಎಕ್ಸ್ಪೀರಿಯನ್ಸ್ ಬಂದು ಒಂದು 8 to 10 years. So ಈಗ ಮದುವೆ ಆದಮೇಲೂ ಕೂಡ ಒಂದು 2 ಇಯರ್ಸ್ ನಾನು ಮಾಡಿದ್ದೀನಿ. ಅದಾದಮೇಲೆ ಚರಿ ಹುಟ್ಟೋಕ್ಕೆ ಸ್ಟಾರ್ಟ್ ಆದಮೇಲೆ ನಾನು ಕೆಲಸ ಬಿಟ್ಟಿದ್ದು. ಸೊ ಅಲ್ಲಿಂದ ನಾನು ಅಡುಗೆನ ರೆಗ್ಯುಲರಾಗಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಮ್ಮನ ಮನೇಲಿ ನಾನು ಅಡುಗೆ ಎಲ್ಲ ಏನೂ ಮಾಡ್ತಾಯಿರಲಿಲ್ಲ. ಅವರು ಬಾಕ್ಸ್ನ ಪ್ಯಾಕ್ ಮಾಡಿಕೊಟ್ರೆ ಎತ್ಕೊಂಡು ಹೋಗ್ತಾಯಿದ್ದೆ, ಊಟ ಮಾಡ್ತಾಯಿದ್ದೆ. ಸೊ ತಾಯಿ ಮನೇಲಿದ್ದಾಗ ನಾವೆಷ್ಟು ಫ್ರೀಡಮ್ ಆಗಿರ್ತೀವಿ. ಸೊ ಅದಾದಮೇಲೆ ನಾವು ಮದುವೆ ಮಾಡ್ಕೊಂಡ್ಮೇಲೆ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗುತ್ತೆ. ಎಷ್ಟೇ ಕಷ್ಟ ಆದರೂ ಕೂಡ ನಮ್ಮ ದಿನಚರಿ ಏನಿರುತ್ತೆ ಅದನ್ನು ನಾವು ರೂಢಿಸ್ಕೊಳ್ಳೇಬೇಕಾಗತ್ತೆ. ಸೊ ಇಲ್ಲಿ ಏನು ಒಂದು ಚೇಂಜಸ್ ಆಯಿತು ಅಂತ ಹೇಳಿದ್ರೆ, ನಾವು ಮದುವೆ ಮಾಡಿಕೊಂಡು 1 or 2 weeks ಅಷ್ಟೇ ನಾನು ನಮ್ಮ ಅತ್ತೆ ಮನೇಲಿ ಇದ್ದಿದ್ದು. ಅದಾದಮೇಲೆ ನನಗೆ ಸ್ವಲ್ಪ ವರ್ಕ್ಗೆ ಹತ್ತಿರ ಆಗಲಿ ಅಂತ ಹೇಳ್ಬಿಟ್ಟು ನಾನು ರಘು ಸಪ್ರೇಟ್ ಮನೆ ಮಾಡ್ಕೊಂಡ್ವಿ. ಸೊ ಅಲ್ಲಾದಮೇಲೆ ಅಲ್ಲಿ ನಾನು ಕೆಲಸನೂ ಮಾಡಬೇಕಾಗಿತ್ತು, ಅದ್ರ ಜೊತೆಗೆ ಮನೆಯಲ್ಲೂ ಕೂಡ ಕೆಲಸ ಮಾಡಬೇಕಾಗಿತ್ತು. ನನಗೆ ಆ ಎರಡು ಕಡೆ ನಿಭಾಯಿಸೋದು ಒಂದು ಸ್ವಲ್ಪ ದಿನ ಮಟ್ಟಿಗೆ ಕಷ್ಟ ಅನಿಸಿದ್ರು. ಅದಾದಮೇಲೆ ನಾನೇ ರೂಢಿ ಮಾಡಿಕೊಂಡೆ, ಎನಿ how ನಾನೇ ಇದೆಲ್ಲ ಮಾಡ್ಕೋಬೇಕು, ಎರಡೂ ನಿಭಾಯಿಸಿದ್ರೆ ಅಲ್ವಾ ಮನೆಯಲ್ಲಿ ಪರ್ಫೆಕ್ಟ್ ವೈಫ್ ಅಂತ ಅನ್ನಿಸ್ಕೊಳ್ಳೋದು. ಸೊ ನನಗೆ ಮುಂಚೆಯಿಂದನೂ ನಿಮ್ಗೆ ಹೇಳ್ತಾನೆ ಇದ್ದೀನಿ, ನೀವು ಇಂಡಿವಿಜುವಲ್ ಆಗಿ ಇರೋದು ಅಂದರೆ ನನಗೆ ತುಂಬಾ ಇಷ್ಟ. ಸೊ ನಾನು ಅದೇ ಥರನೇ ಇಷ್ಟ ಪಡ್ತೀನಿ ಬದುಕೋದು ಕೂಡ. ಸೊ ನಾವು ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಂಡು ನಾವು ಏನಾದರೂ ಒಂದು ಸಾಧಿಸಬೇಕು ಅನ್ನೋದು ನನಗೆ ಮೊದಲಿಂದನೂ ಒಂದು ಹಠ ಛಲ. ಸೊ ಅದನ್ನು ಇವತ್ತು ಕೂಡ ನಾನು ಅದನ್ನು ಕ್ಯಾರಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಆ ಟೈಮಲ್ಲಿ ನನಗೆ ಅಡುಗೆದೆಲ್ಲ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಯಾವುದಕ್ಕೆ ಏನು ಹಾಕೋದು ಮೆಷರ್ಮೆಂಟು ಅದೆಲ್ಲ. ಬಟ್ ಏನೋ ಗೊತ್ತಿರೋದನ್ನು ಮಾಡಿಕೊಂಡು ಹಿಂಗೋ ಒಂದಷ್ಟು ವರ್ಷ ಮ್ಯಾನೇಜ್ ಮಾಡ್ಕೊಂಡು ಬಂದೆ. ಅದಾದಮೇಲೆ ನನಗೆ ಯಾಕೆ ಇವತ್ತು ಈ ಟಾಪಿಕ್ ಮಾತಾಡಬೇಕು ಅಂತ ಅನ್ನಿಸ್ತು ಅಂದರೆ, ಈಗ ಬಿಸಿಲುಗಾಲದಲ್ಲಿ ನಾವು ಹೇಗೆ ವೆದರ್ಗೆ ತಕ್ಕನಾಗೆ ನಾವು ಇರ್ತೀವಿ, ಅದೇ ಥರನೇ ನಮ್ಮ ಲೈಫಲ್ಲೂ ಕೂಡ ಕೆಲವೊಂದು ಬದಲಾವಣೆಗಳಾದಾಗ ನಾವು ಅದನ್ನು ನಿಭಾಯಿಸ್ಕೊಂಡು ಹೋಗುವಂಥ ಶಕ್ತಿ ಬೇಕು. ಅಷ್ಟು ವರ್ಷಗಳ ಕಾಲ ನಾವು ನಮ್ಮ ಅಪ್ಪ ಅಮ್ಮನ ಜೊತೆ, ಅಕ್ಕ ತಂಗಿ ಅಣ್ಣ ತಮ್ಮ ಎಲ್ಲರ ಜೊತೆ ಬೆಳೆದು, ಸೊ ಮದುವೆ ಆದಮೇಲೆ ಅವ್ರನ್ನೆಲ್ಲ ನಾವು ಬಿಟ್ಟು ನಮ್ಮದೇ ಆದ ಜೀವನಕ್ಕೆ ನಾವು ಕಾಲಿಡ್ತೀವಿ ಅಂತ ಹೇಳಿದಾಗ ನಾವು ಯಾವ ಥರ ಒಂದು ಗಟ್ಟಿ ಮನ್ಸು ಮಾಡ್ಕೊಬೇಕಾಗತ್ತೆ, ಅಲ್ಲಿ ವಾತಾವರಣ ಯಾವ ಥರ ಇರುತ್ತೆ ಅದೆಲ್ಲ ಏನೂ ಗೊತ್ತಿರಲ್ಲ. ಬಟ್ ಒಂದೇನೋ ನಂಬಿಕೆ ಮೇಲೆ ನಾವು ಹೊರಟ್ಬಿಡ್ತೀವಿ. ಬಟ್ ಅದಾದಮೇಲೆ ನಾವು ಒಂದು ಸ್ಟ್ರಗಲ್ ಮಾಡ್ತೀವಲ್ಲ, ಪೇರೆಂಟ್ಸ್ನೆಲ್ಲ ಬಿಟ್ಟು ಆ ಜೀವನದಿಂದ ಈ ಕಡೆ ಹೊಸ ಜೀವನಕ್ಕೆ ಕಾಲಿಟ್ಟಾಗ ಅಲ್ಲಾಗುವಂಥ ಬದಲಾವಣೆಗಳನ್ನ ಅನುಸರಿಸ್ಕೊಂಡು ಅದರಲ್ಲಿ ಏನೇ ಕಷ್ಟ ಇದ್ದರೂ ಕೂಡ ಅದನ್ನು ನಾವು ಒಂದು ಕರೆಕ್ಟ್ ವೇನಲ್ಲಿ ತೊಗೊಂಡು ಹೋಗೋದಿದೆಯಲ್ಲ, ಅದು ತುಂಬಾ ಕಷ್ಟ ಆಗೋಂಥದ್ದು. ಬಟ್ ಇಲ್ಲಿ ಏನಂತ ಹೇಳಿದ್ರೆ, ನನಗೆ ನಮ್ಮ ಅತ್ತೆ ಮನೇಲಿ ಇದ್ದಾಗೂ ಚೆನ್ನಾಗೇ ಅನ್ನಿಸ್ತು ಫೀಲಿಂಗು. ಬಟ್ ಕೆಲವೊಂದು ಕಾರಣಾಂತರಗಳಿಂದ ನಾವು ನಮ್ಮದು ಅಂತ ಒಂದು ಲೈಫ್ ಅಂತ ಬಂದಾಗ ಎಲ್ಲರೂ ಕೂಡ ಚೇಂಜಸ್ ಮಾಡ್ಕೊಳ್ಳೇಬೇಕಾಗತ್ತೆ. ಸೊ ಅಂಥ ಟೈಮಲ್ಲಿ ಹೋದಾಗ ನನಗೆ ಅರ್ಥ ಆಗಿದ್ದು ಏನಂತ ಹೇಳಿದ್ರೆ, ಈ ಯಾವಾಗ ಕೆಲಸಗಳೆಲ್ಲ ನಮಗೆ ಜಾಸ್ತಿ ಅಂತ ಫೀಲ್ ಆಗುತ್ತೆ, ಅಯ್ಯೋ ಎಲ್ಲ ನಾವೇ ಮಾಡಬೇಕು ಅಂತ, ಆವಾಗ ಅನಿಸುತ್ತೆ ಇಲ್ಲ ಎಲ್ಲ ಒಂದೇ ಫ್ಯಾಮಿಲಿನಲ್ಲಿ ಇರಬೇಕಾಗಿತ್ತು ಅಂತ ಅನಿಸುತ್ತೆ. ಕೆಲವೊಂದು ಸಲ ಅನಿಸುತ್ತೆ ಅನಿವಾರ್ಯದಿಂದ ನಾವು ಹೋಗಿದ್ದೀವಿ, ಇದು ನಾವು ಸರಿ ಮಾಡ್ಕೊಳ್ಬೇಕು, ಅಂತ ಅದು ಕೂಡ ಅನಿಸುತ್ತೆ. ಬಟ್ ಇಲ್ಲಿ ಎರಡು ಥರನೂ ಫೀಲ್ ಆಗ್ತಾ ಇರುತ್ತೆ. ಜನ ಜಾಸ್ತಿ ಇದ್ದಷ್ಟು ಮನಸ್ಸು ನೆಮ್ಮದಿ ಅನಿಸುತ್ತೆ. ಈ ಕೆಲಸ ನಾವು ಮಾಡಬೇಕು, ಆ ಕೆಲಸ ಅವ್ರು ಮಾಡ್ತಾರೆ ಅನ್ನೋದೆಲ್ಲೋ ಒಂದು ಭರವಸೆನಲ್ಲಿ ನಾವು ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಬಟ್ ಇಂಡಿವಿಜುವಲ್ ಆಗಿ ಯಾವಾಗ ನಾವು ಲೈಫ್ನ ಲೀಡ್ ಮಾಡೋಕ್ಕೆ ಹೋಗ್ತೀವಿ, ಅಲ್ಲಿ ಎಲ್ಲನೂ ನಮ್ಮ ಕೈಲೇ ಇರುತ್ತೆ. ಪಾತ್ರ ಜಾಸ್ತಿ ದೊಡ್ಡದಾಗಿರುತ್ತೆ. ಒಂದು ಮನೆ ಮೇಂಟೈನ್ ಮಾಡೋದು ಅಂದರೆ ಅದು ಅಷ್ಟು ಈಸಿ ಆಗಿರುವಂಥದ್ದಲ್ಲ. ಒಂದು ಸಣ್ಣದಿಲ್ಲ ಅಂತ ಹೇಳಿದ್ರು ಜೀವನ ನಡೆಯಲ್ಲ. ಸೊ ಇಲ್ಲಿ ನಾವು ಅರ್ಥ ಮಾಡ್ಕೊಬೇಕಾಗಿರೋದು ಏನು ಅಂತ ಹೇಳಿದ್ರೆ, ಎಷ್ಟೇ ಕಷ್ಟ ಇರಲಿ, ಸುಖ ಇರಲಿ, ಏನೇ ಬಂದರೂ ಕೂಡ ನಮಗೆ ಫೇಸ್ ಮಾಡುವಂಥ ಶಕ್ತಿ ಇರಬೇಕು. ಸೊ ಮೊದಲಿಗೆ ನಾವು ಅದನ್ನು ಒಂದನ್ನು ಧೈರ್ಯ ಅನ್ನೋದನ್ನು ತೊಗೊಂಡ್ರೆ ಲೈಫ್ನಲ್ಲಿ ಏನೇ ಬಂದರೂ ಅದನ್ನು ನಾವು ಈಸಿಯಾಗಿ ತೊಗೊಂಡು ಹೋಗ್ಬೋದು. ಸೊ ಒಬ್ಬರ ಮೇಲೆ ಡಿಪೆಂಡ್ ಆಗೋದು ಅವಶ್ಯಕತೆ ಇರೋದಿಲ್ಲ. ನಮಗೆ ಒಂದು ಆತ್ಮಸ್ಥೈರ್ಯ ಅನ್ನೋದಿರುತ್ತಲ್ಲ, ಏನೇ ಆದರೂ ನಾವು ಮಾಡ್ತೀವಿ, ಮಾಡೇ ಮಾಡ್ತೀವಿ ಅನ್ನೋ ಕಾನ್ಫಿಡೆಂಟ್ ಇದೆಯಲ್ಲ, ಅದು ನಮ್ಮನ್ನು ತುಂಬ ಎತ್ತರಕ್ಕೆ ಕರ್ಕೊಂಡೋಗುತ್ತೆ. ನಾನು ಯಾವಾಗಲೂ ಬಿಲೀವ್ ಮಾಡೋದೇನು ಅಂತ ಹೇಳಿದ್ರೆ ಹಾರ್ಡ್ ವರ್ಕ್ನ. ನಾವು ಎಷ್ಟೇ ಕಷ್ಟಪಟ್ಟು ಏನೇ ಮಾಡ್ತೀವಿ ಅದು ನಮಗೆ ಮುಂದೆ ಒಂದು ದಿನ ಒಳ್ಳೆಯ ಫಲ ಸಿಗುತ್ತೆ ಅನ್ನೋದ್ರ ಬಗ್ಗೆ ನಾನು ಯಾವಾಗಲೂ ನಂಬಿಕೆ ಇಡ್ತೀನಿ. ಸೊ ನನಗೆ ಅನಿಸಿದ್ದು ಇದೇ ಥರನೇ. ಮದುವೆ ಆದಾಗ ನಾವು ಫ್ರೀಡಮ್ ಆಗಿರ್ತೀವಿ, ಮದುವೆ ಆದಮೇಲೆ ಕೆಲವೊಂದು ಕಟ್ಟುಪಾಡುಗಳಿಗೆ ನಾವು ಅದ್ರ ತಕ್ಕನಾಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕಾಗತ್ತೆ. ಮೊದಲಿನ ಥರ ನಾವು ಯಾವುದೂ ಇರೋಕ್ಕಾಗೋದಿಲ್ಲ. ಸೊ ಕೆಲವೊಂದು ಚೇಂಜಸ್ ನಮ್ಮ ಲೈಫಲ್ಲಿ ಆಗೋದ್ರಿಂದ ಆ ವಾತಾವರಣಕ್ಕೆ ತಕ್ಕಂತೆ ನಾವು ನಡ್ಕೊಂಡು ಹೋಗಬೇಕಾಗತ್ತೆ. ಸೊ ಇದು ನನಗೆ ತುಂಬ ದಿವಸದಿಂದ ಮಾತಾಡಬೇಕು ಅಂತ ಅನ್ನಿಸ್ತಿತ್ತು. ಸೊ ಅದನ್ನು ಯಾವ ರೀತಿ ವ್ಲಾಗಲ್ಲಂತೂ ಹೇಳೋಕ್ಕಾಗಲ್ಲ. ಸೊ ಈ ಥರ ಯಾವುದಾದ್ರೂ ಒಂದು ಮೋಟಿವೇಶನಲ್ಲಾಗಿ ಮಾತಾಡ್ಕೊಳ್ತಾ ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ ಹೇಳಿಬಿಟ್ಟು ನಾನು ಇದನ್ನು ಸ್ಟಾರ್ಟ್ ಮಾಡಿದೆ. ಸೊ ಇಲ್ಲಿ ಆಲ್ಮೋಸ್ಟ್ 4 ಇಯರ್ಸ್ ಆಯಿತು ನಮ್ಮ ಮದುವೆ ಆಗಿ. ಇವಾಗಲೂ ಕೂಡ ನಮ್ಮ ಲೈಫು ತುಂಬ ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಹೋಗ್ತಾ ಇದೆ. ಎಲ್ಲನೂ ನಿಭಾಯಿಸ್ಕೊಂಡು ಹೋಗೋ ಶಕ್ತಿ ನನಗೆ ದೇವ್ರು ಕೊಟ್ಟಿದ್ದಾರೆ. ಅಷ್ಟು ನಾನು ಬೇಗ ಹಿಂಜರಿಯಲ್ಲ ಯಾವುದಕ್ಕೂ. ಅದೇನೇ ಆಗಲಿ ಸಾಧಿಸಲೇಬೇಕು ಅಂತ ತುಂಬಾ ಮುನ್ನುಗ್ಗಿ ಹೋಗ್ತೀನಿ. ಇದೇ ಕೆಲಸ ಅಂತಲ್ಲ, ಯಾವ ಕೆಲಸಕ್ಕಾದರೂ ಪರವಾಗಿಲ್ಲ ಅಂತ.
ಸೊ ಈ ವಿಡಿಯೋ ಮುಖಾಂತರ ನಾನು ಏನು ಹೇಳ್ತೀನಿ ಹೆಣ್ಮಕ್ಳಿಗೆ ಅಂತ ಹೇಳಿದ್ರೆ, ಹೌದು, ಅಪ್ಪ ಅಮ್ಮನ ಮನೆ ಬಿಟ್ಟು ಬಂದಾಗ ಕಷ್ಟ ಆಗುತ್ತೆ. ಅದೇ ಥರ ನಾವು ಹೋಗಿದ್ದ ಮನೇಲೂ ಕೂಡ ಅವರ ಸಂಪ್ರದಾಯ, ಊಟ, ಪೂಜೆ ಪುನಸ್ಕಾರ, ರೀತಿ ನೀತಿ, ದೊಡ್ಡೋರು ಅಭಿಮಾನ, ಅದನ್ನೆಲ್ಲ ನಾವು ಚೇಂಜ್ ಮಾಡ್ಕೋಬೇಕಾಗತ್ತೆ. ಮಾಡಿಕೊಂಡ್ರೇ ಅಷ್ಟೇ ನಾವು ಅಲ್ಲಿ ನೆಮ್ಮದಿಯಾಗಿ ಜೀವನ ಮಾಡೋಕ್ಕಾಗೋದು. ಸೊ ಅದೇ ಥರ ಫ್ರೀಡಮ್ ನಮಗೆ ಸಿಗುತ್ತೆ ಅಲ್ಲೂ ಕೂಡ. ಅಪ್ಪ ಅಮ್ಮನ ಮನೇಲಿ ಯಾವ ಥರ ಇರ್ತೀವಿ ಅದೇ ಥರ ಫ್ರೀಡಮ್ ನಮ್ಗೆ ಅಲ್ಲೂ ಸಿಗುತ್ತೆ. ನಾವು ಅಪ್ಪ ಅಮ್ಮನ ಯಾವ ಥರ ನೋಡ್ಕೊಳ್ತೀವಿ, ನಾವು ಹೋಗಿರೋ ಮನೆಯಲ್ಲೂ ಕೂಡ ಅದೇ ಥರ ನೋಡಿಕೊಂಡ್ರೆ ಖಂಡಿತವಾಗ್ಲೂ ಅವರು ನಮ್ಮನ್ನು ಮಕ್ಳ ಥರನೇ ನೋಡ್ಕೊಳ್ತಾರೆ.
ಸೊ ಆದಷ್ಟು ನಾವು ಮುನ್ನುಗ್ಗಿ ಕೆಲಸ ಆಗಲಿ, ಬೆಳಗ್ಗೆ ಎದ್ದು ಏನು ಅವ್ರ ಮನೆಯಲ್ಲಿ ಸಂಪ್ರದಾಯ ಇರುತ್ತೆ ಅದ್ರ ಪ್ರಕಾರ ನಾವು ಎಲ್ಲನೂ ಮುನ್ನುಗ್ಗಿ ಕೆಲಸ ಮಾಡ್ಕೊಂಡು ಹೋಗೋದ್ರಿಂದ ಅವ್ರಿಗೂ ಒಂದು ಭರವಸೆ ಬರುತ್ತೆ, ನಮಗೂ ಆತ್ಮವಿಶ್ವಾಸ ಜಾಸ್ತಿ ಆಗುತ್ತೆ. ನಾವು ತಾಯಿ ತಂದೆ ಮನೇಲಿ ಯಾವ ಥರ ಇರ್ತೀವಿ ಖಂಡಿತವಾಗ್ಲೂ ಹೋಗಿದ್ದ ಮನೇಲೂ ಹಾಗೆ ಇರ್ಬೋದು. ನಮ್ಮ ಕಂಫರ್ಟಬಲ್ನ ನಾವು ಹುಡ್ಕೋಬೋದು, ಅದೆಲ್ಲ ನಮ್ಮ ಕೈಲೇ ಇರುತ್ತೆ. ಆದಷ್ಟು ಮಾರ್ನಿಂಗ್ ಬೇಗ ಎದ್ದು ನಿಮ್ಮ ಕೆಲಸ ಎಲ್ಲ ಏನಿರುತ್ತೆ ಎಲ್ಲ ಮುಗಿಸ್ಕೊಂಡು ಪೂಜೆ ಮಾಡಿ, ಅದಾದಮೇಲೆ ಅವ್ರಿಗೆ ಏನಾದರೂ ಬ್ರೇಕ್ಫಾಸ್ಟ್ ಮಾಡ್ತಿದ್ರೆ ಹೋಗಿ ಹೆಲ್ಪ್ ಮಾಡಿ, ಕೈ ಜೋಡಿಸ್ಬೇಕು. ಯಾವುದೇ ಕೆಲಸಕ್ಕಾದರೂ ಕೈ ಜೋಡಿಸ್ಬೇಕಾಗತ್ತೆ. ಸೊ ನಮ್ಮ ದಿನಾನ ಕಳೆಯೋದು ಈ ಥರ ಪಾಸಿಟಿವ್ ವೇನಲ್ಲೇ ಕಳಿಬೇಕಾಗತ್ತೆ. ಸ್ವಲ್ಪ ದಿನ ನಾವು ಎಲ್ಲಿವರೆಗೂ ಇರ್ತೀವಿ ಅತ್ತೆ ಮನೆಯಲ್ಲಿ ಅಲ್ಲಿವರೆಗಾದರೂ. ಸೊ ಅದಾದಮೇಲೆ ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳಾದರೆ ಅವ್ರ ಕೆಲಸ ಮನೆ ಅದೇ ಆಗಿರುತ್ತೆ. ಮನೆಯಲ್ಲಿರೋ ಸೊಸೆಯಂದ್ರೆ ಆದರೆ ಆದಷ್ಟು ಗುಡ್ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಿ, ಅವ್ರ ಜೊತೆ ಕೂತ್ಕೊಂಡು ಮಾತಾಡಿ, ಮನಸ್ಸು ಬಿಚ್ಚಿ ಮಾತಾಡಿದ್ರೆ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿರುತ್ತೆ, ಒಂದು ಒಳ್ಳೆ ಬಾಂಡಿಂಗ್ ಕೂಡ ಬಿಲ್ಡ್ ಆಗುತ್ತೆ ಇಂಥ ಸಿಚುಯೇಷನಲ್ಲಿ. ಸೊ ಏನು ಮಾತಾಡಿದ್ರೆ ಏನು ಅನ್ಕೊತಾರೋ ಅಂತ ಒಂದು ಮೂಲೆಯಲ್ಲಿ ಕೂತ್ಕೊಳ್ಳೋದನ್ನು ಬಿಟ್ಟು ಕೈಲಾಗೋ ಕೆಲಸನ ಮಾಡಿಕೊಂಡು ಅಂಡರ್ಸ್ಟ್ಯಾಂಡಿಂಗ್ ಇತ್ತ ಅಂತ ಹೋದರೆ ಯಾವುದೇ ರೀತಿ ನಿಮಗೆ ಪ್ರಾಬ್ಲಮ್ಮೂ ಆಗೋದಿಲ್ಲ ಅತ್ತೆ ಸೊಸೆದಿರ ಮಧ್ಯೆ. ಸೊ ನೀವು ನಿಮ್ಮ ಮನೇಲಿ ಯಾವ ಥರ ಕಂಫರ್ಟಬಲಾಗಿ ಫೀಲ್ ಮಾಡ್ತೀರಾ ಅದೇ ಥರ ಕೂಡ ಅತ್ತೆ ಮನೇಲಿರ್ಬೋದು. ಆದಷ್ಟು ಏನು ಕೆಲಸ ಮಾಡ್ತಿರ್ತಾರೆ ಅದನ್ನು ಕೈಯಿಂದ ಕಿತ್ಕೊಂಡು ಕೆಲಸ ಮಾಡಬೇಕು. ಅದು ಒಂದು ಏನಂತ ಹೇಳಿದ್ರೆ ಅದೊಂದು ಸ್ಪೋರ್ಟಿವ್ನೆಸ್ ಇರುತ್ತೆ. ಯಾವಾಗಲೂ ಅಷ್ಟೇ ನಾವು ಸೈಲೆಂಟಾಗಿದ್ದಷ್ಟು ಏನು ಅಂತ ಅವ್ರಿಗೂ ಅಂಡರ್ಸ್ಟ್ಯಾಂಡಿಂಗ್ ಆಗಲ್ಲ. ಯಾಕಂದರೆ ನಮಗೆ ಅವ್ರ ಮನೆ ಎಷ್ಟು ಹೊಸದೋ ಅವ್ರಿಗೂ ಕೂಡ ನಾವು ಅಷ್ಟೇ ಹೊಸಬ್ರಾಗಿರ್ತೀವಿ ಅಲ್ವಾ. ಸೊ ನಾವು ಅವ್ರಿಗೆ ಕಂಫರ್ಟಬಲ್ ಕೊಟ್ಟರೆ ಅವ್ರು ನಮಗೆ ಕಂಫರ್ಟಬಲ್ ಝೋನ್ನ ಕ್ರಿಯೇಟ್ ಮಾಡಿ ಕೊಡ್ತಾರೆ. ಸೊ ನಾನು ಇದನ್ನೆಲ್ಲ ಏನಕ್ಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ನಾನು ಇದ್ದಿದ್ದು 2 ವಾರ ಆದರೂ ಕೂಡ ನಮ್ಮ ಅತ್ತೆ ಮನೆಯಲ್ಲಿ ನನಗೆ ಅವ್ರು ಅಷ್ಟು ಚೆನ್ನಾಗಿ ಕೇರ್ ಮಾಡಿದ್ದಾರೆ, ಅಷ್ಟು ಕಂಫರ್ಟಬಲ್ ಝೋನ್ ಕೊಟ್ಟಿದ್ದಾರೆ ನನಗೆ. ಸೊ ಇವಾಗಲೂ ನಾನು ಹೋದರೆ ಮಿಸ್ ಮಾಡ್ಕೊಳ್ತೀನಿ ಖಂಡಿತ. ಅದನ್ನೇ ಹೇಳಿದ್ದು, ನಾನು ತುಂಬ ಮಿಸ್ ಮಾಡ್ಕೊತೀನಿ ಜಾಯಿಂಟ್ ಫ್ಯಾಮಿಲಿ ಇರಬೇಕು ಅಂತ. ಇವಾಗೆಲ್ಲ ಕೆಲವೊಂದು ಕಾರಣಗಳಿಂದ ಎಲ್ಲ ಸಪ್ರೇಟ್ ಸಪ್ರೇಟ್ ಅಂತ ಹೋಗೋದ್ರಿಂದ ಸೊ ಆ ದಿನಗಳನ್ನೆಲ್ಲ ನಾವು ಮಿಸ್ ಮಾಡ್ಕೊತೀವಿ. ನಾನು ಇವಾಗ ಚರಿ ಹುಟ್ಟಿದ ಮೇಲೆ ನಾನು ಕೆಲಸ ಮೇಡ್ ಅಂತ ಅದನ್ನೆಲ್ಲ ಇಟ್ಕೊಳ್ಳೋದಕ್ಕಿಂತ ನನ್ನ ಕೆಲಸ ನಾನೇ ಮಾಡ್ಕೊಳ್ಬೇಕು ಅಂತ ಹೇಳಿಬಿಟ್ಟು ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ ಅಂತ ಹೇಳಿ ನನ್ನ ಕೆಲಸನ ನಾನೇ ಮಾಡ್ಕೊಳ್ತಾ ಇದ್ದೀನಿ. ಈವನ್ ನನ್ನ ಪ್ರೆಗ್ನೆನ್ಸಿನಲ್ಲೂ ಕೂಡ ಅಷ್ಟೇ, ನಾನು 1 ಇಯರ್ ಕೆಲಸ ಮಾಡಿ ಅದಾದಮೇಲೆ ಮನೆಯಲ್ಲಿ ರೆಸ್ಟು ಅಂತ ಏನೂ ಇಲ್ಲ. ನಾನು ಅಪ್ ಟು ಡೆಲಿವರಿವರೆಗೂ ಅಷ್ಟು ಕೆಲಸ ಮಾಡಿದ್ದೀನಿ. 9 ಮಂತ್ಸ್ಗೆ ಇನ್ನೇನು ಬೀಳಬೇಕು ಆವಾಗ ನಾನು ರಿಸೈನ್ ಮಾಡಿದ್ದು. ಅದಾದಮೇಲೆ ಮನೆಯಲ್ಲಿದ್ದೆ. ಅದಾದಮೇಲೆ ಸೀಮಂತ ಅಂತ ಅದು ಇದು ಎಲ್ಲ ಮುಗಿಸ್ಕೊಂಡು ಅಮ್ಮ ಮನೆಗೆ ಹೋಗಿ ಅಲ್ಲೊಂದು 10-15 ಡೇಸು ಸೀಮಂತ ಆದಮೇಲೆ ಅದಾದಮೇಲೆ ಡೆಲಿವರಿ ಆಯಿತು. ಆಮೇಲೆ ಅಲ್ಲೊಂದು 3 ಮಂತ್ಸ್ ಏನಿರುತ್ತೆ ಅಲ್ಲಿ ಇದ್ಬಿಟ್ಟು ಆಮೇಲೆ ಬಂದಿದ್ದು ನಾನು ನಮ್ಮ ಮನೆಗೆ ಅಮ್ಮನ ಕರ್ಕೊಂಡು. ಅದಾದಮೇಲೆ ಅಮ್ಮ ಚರಿಗೊಂದು 5th ಮಂತ್ವರೆಗೂ ನನ್ನ ಜೊತೇಲಿದ್ದರು. ಸೊ ಅವತ್ತಿಂದ ಇಲ್ಲಿವರೆಗೂ ನಾನು ಒಬ್ಬಳೇ ಚರಿನ ಮೇಂಟೈನ್ ಮಾಡಿಕೊಂಡು, ಮನೇನ ಮೇಂಟೈನ್ ಮಾಡಿಕೊಂಡು ಎಲ್ಲನೂ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇದು ನಾನೊಬ್ಬಳೇ ಮಾಡ್ತಿದ್ದೀನಿ ಅಂತಲ್ಲ, ನನ್ನಂಥ ಎಷ್ಟೋ ಹೆಣ್ಮಕ್ಳು ಖಂಡಿತವಾಗ್ಲೂ ಇದನ್ನೆಲ್ಲ ಫೇಸ್ ಮಾಡ್ತಿರ್ತಾರೆ. ಸೊ ಇದೊಂಥರ ಚಾಲೆಂಜ್ ಅನಿಸುತ್ತೆ ಲೈಫಲ್ಲಿ, ಎಲ್ಲ ಥರನೂ ಇರುತ್ತೆ. ಇದು ಒಂದು ಚಾಲೆಂಜ್ ಅಷ್ಟೇನೆ ನಮಗೆ. ಸೊ ಯಾವುದೇ ಬಂದ್ರೂ ಕೂಡ ಹಿಂಜರಿಬಾರ್ದು, ಮುನ್ನುಗ್ಗಿ ಮಾಡಬೇಕು ಅಷ್ಟೇ ಕೆಲಸನ. ಸೊ ನಾವೇನು ಮಾಡ್ತೀವಿ ಅದು ಪ್ರತಿಫಲ ಖಂಡಿತ ನಮಗೆ ಸಿಕ್ಕೇ ಸಿಗತ್ತೆ. ನಾವು ಬಿಲೀವ್ ಮಾಡಬೇಕಾಗಿರೋದು ಹಾರ್ಡ್ ವರ್ಕ್ನ ಅಷ್ಟೇನೆ. ತುಂಬ ಮಾತಾಡಿದೆ ಅಂತ ಅನಿಸುತ್ತೆ. ನನಗಿರೋ ಎಕ್ಸ್ಪೀರಿಯನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಸೊ ಒಂಥರ ಚೆನ್ನಾಗಿರುತ್ತೆ. ಈಗ ಒಂದೇ ನಿಮ್ಮ ಮನೇಲಿ ನೀವೇ ಹೆಡ್ ಅಂತ ಅನ್ನೋದು ಫೀಲ್ ಯಾವ ಥರ ಇರುತ್ತೆ ಹೇಳಿ. ಎಲ್ಲ ರೆಸ್ಪಾನ್ಸಿಬಿಲಿಟಿ ನಮ್ಮ ಮೇಲೆ ಇದ್ದಾಗ ಕೆಲವೊಂದು ನಾವು ನಿಭಾಯಿಸ್ತೀವಿ ಅಂತ ಹೇಳಿದ್ರೆ ಈವನ್ ನನಗೆ ಬಿಲೀವ್ ಮಾಡೋಕ್ಕಾಗಲ್ಲ ಕೆಲವೊಂದು ಸಲ. ನಾನು ಮಾಡ್ತಿದ್ದೀನ ಇದೆಲ್ಲ, ಇಷ್ಟು ದೊಡ್ಡ ಮನೇನ ನಾನು ಮೇಂಟೈನ್ ಮಾಡ್ತಿದ್ದೀನ ಅಂತ ಅದೆಲ್ಲ ಒಂಥರ ನನಗೆ ಆಶ್ಚರ್ಯ ಅನಿಸುತ್ತೆ. ಸೊ ಅದೇ ನಮಗೆ ಛಲ ಅನ್ನೋದು, ಹಠ ಅನ್ನೋದು ಯಾವಾಗ ಬರುತ್ತೆ, ಅದೆಲ್ಲ ಈ ಥರ ನಮಗೆ ಪಾಠ ಕಲಿಸ್ಬಿಡತ್ತೆ ಜೀವನದಲ್ಲಿ. ಸೊ ಏನೇ ಬಂದರೂ ಧೈರ್ಯವಾಗಿ ಎದುರಿಸ್ತೀವಿ ಅಂತ ಛಲ ಇತ್ತು ಅಂದರೆ ನಾವು ಎಲ್ಲೇ ಹೋದರೂ ಏನೇ ಆದರೂ ಕೂಡ ನಾವು ಬದುಕ್ಬೋದು. ಸೊ ಇಷ್ಟೆಲ್ಲ ಎಕ್ಸ್ಪೀರಿಯನ್ಸ್ ಏನಪ್ಪ ಇಷ್ಟು ಹೇಳ್ತಿದ್ದಾರೆ ಅಂದರೆ ಖಂಡಿತವಾಗ್ಲೂ ನಾನು ಈ ಒಂದು 4 ಇಯರ್ಸಲ್ಲಿ ಫೇಸ್ ಮಾಡ್ಕೊಂಡು ಬಂದಿರೋದನ್ನೇ ನಿಮ್ಮ ಹತ್ರ ಮಾತಾಡ್ತಾ ಇರೋದು. ನನ್ನ ಶಕ್ತಿ ಏನು ಅಂತ ಹೇಳಿದ್ರೆ ಧೈರ್ಯನೇ. ಸೊ ಆದಷ್ಟು ನಾನು ಏನೇ ಬರಲಿ ಏನೇ ಆಗಲಿ ಮಾಡ್ತೀನಿ ಅನ್ನೋ ಕಾನ್ಫಿಡೆಂಟಲ್ಲಿ ಹೋಗ್ತೀನಿ. ಅದರಿಂದನೇ ನಾನಿವತ್ತು ಒಂದೇನೋ ಇಂಡಿವಿಜುವಲ್ ಆಗಿ ಆರಾಮಾಗಿ ಲೈಫ್ನ ಲೀಡ್ ಮಾಡಿಕೊಂಡು ಖುಷಿ ಖುಷಿಯಾಗಿದ್ದೀವಿ. ಸೊ ಇದನ್ನು ಈ ವಿಷಯನ ಹೇಳಬೇಕು ಅಂತ ಇವತ್ತಿನ ಟಾಪಿಕ್ನ ನಾನು ತೊಗೊಂಡಿದ್ದು ಅಷ್ಟೇ. ಸೊ ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಕೆಲಸನೂ ಮುಗೀತು, ನಿಮ್ಮ ಜೊತೆ ನಾನು ಮಾತಾಡಿದ್ದು ಕೂಡ ಖುಷಿ ಆಯಿತು. ಮತ್ತೆ ಸಿಗ್ತೀನಿ ನಾಳೆ ಒಂದು ಹೊಸ ವಿಡಿಯೋದೊಂದಿಗೆ.